ಬಿಸಿಲ ಝಳ, ತಂಪು ಪಾನೀಯಕ್ಕೆ ಮೊರೆ. ಬಿಸಿಲ ಝಳ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ನೀರಡಿಕೆಯನ್ನು ನೀಗಿಸಿಕೊಳ್ಳಲು ಜನರು ಕಲ್ಲಂಗಡಿ, ಸೌತೆಕಾಯಿ ಸೇರಿದಂತೆ ಇತರೆ ತಂಪು ಪಾನೀಯಗಳ ಮೊರೆ ಹೋಗುತ್ತಿದ್ದಾರೆ. ಬೇಸಿಗೆಯು ಪ್ರಾರಂಭವಾಗಿರುವುದರಿಂದ ಜನರು ಒಂದೊಂದು ರೀತಿಯಲ್ಲಿ ತಮ್ಮ ಬಾಯಾರಿಕೆಯನ್ನು ನಿವಾರಿಸಿಕೊಳ್ಳಲು ಮುಂದಾಗಿದ್ದು, ಕಲ್ಲಂಗಡಿ, ಸೌತೆಕಾಯಿ ಸೇರಿದಂತೆ ನಾನಾ ಹಣ್ಣುಗಳ ತಂಪು ಪಾನೀಯ ಅಂಗಡಿಗಳ ಮುಂದೆ ಮುಗಿಬಿದ್ದಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ತಾಪಮಾನ ಏರಿಕೆಯಿಂದ ಬಿಸಿಲ ಬೇಗೆ ಹೆಚ್ಚಾಗಿದೆ. ಹೀಗಾಗಿ ಜನ ತಂಪು ತಂಪಾಗಿರುವ ವಸ್ತುಗಳನ್ನು ತಿನ್ನಲು ಮತ್ತು ಪಾನೀಯಗಳನ್ನು ಕುಡಿಯಲು ಮುಂದಾಗಿರುವುದರಿಂದ ಕಲ್ಲಂಗಡಿ, ಎಳನೀರು, ಕಬ್ಬಿನ ಹಾಲು, ಸೌತೆಕಾಯಿ ಹಾಗೂ ತಂಪು ಪಾನೀಯಗಳಿಗೆ ಬೇಡಿಕೆ ಹೆಚ್ಚಾಗಿದೆ. ಬಿಸಿಲ ಝಳ ಏರಿಕೆಯಾಗುತ್ತಿರುವುದರಿಂದ ದಾಹವನ್ನ ನೀಗಿಸಿಕೊಳ್ಳಲು ಜನ ತಂಪು ಪಾನೀಯ ಅಂಗಡಿಗಳಿಗೆ ಮುಗಿಬಿದ್ದಿದ್ದು, ನಾನಾ ರೀತಿಯ ಹಣ್ಣು ಪಾನೀಯಗಳು ಹಾಗೂ ನಾನಾ ರೀತಿಯ ಸೋಡಾ, ನಾನಾ ರೀತಿಯ ಐಸ್ ಕ್ರೀಂಗಳ ಸೇವಿಸುವ ಮೂಲಕ ಬಾಯಾರಿಕೆಯನ್ನ ನೀಗಿಸಿಕೊಳ್ಳುತ್ತಿದ್ದಾರೆ. ಕಬ್ಬಿನ ರಸಕ್ಕೂ ಬೇಡಿಕೆ ಹೆಚ್ಚಾಗಿದ್ದು, ಜನರು ಒಂದೊಂದು ರೀತಿಯಲ್ಲಿ ಬಾಯಾರಿಕೆಯನ್ನ ನೀಗಿಸಿಕೊಳ್ಳಲು ಮುಂದಾಗಿದ್ದಾರೆ. ದಿನದಿಂದ ದಿನಕ್ಕೆ ಬಿಸಿಲಿನ ಝಳ ಏರಿಕೆಯಾಗುತ್ತಿದ್ದು, ಜನರು ಬಾಯಾರಿಕೆಯನ್ನ ನೀಗಿಸಿಕೊಳ್ಳಲು ಕಲ್ಲಂಗಡಿ ಹಣ್ಣಿನ ಮೊರೆ ಹೋಗುತ್ತಿದ್ದಾರೆ. ಬೇಸಿಗೆ ಪ್ರಾರಂಭದಲ್ಲಿಯೇ ಇಷ್ಟರ ಮಟ್ಟಿಗೆ ಬಿಸಿಲು ಏರಿಕೆಯಾಗಿರುವುದರಿಂದ ಜನ ತತ್ತರಿಸುತ್ತಿದ್ದಾರೆ.